ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಅವರಲ್ಲಿ ಒಂದು ಚಕ್ರ ಜಾಗೃತಿ ಆದರೂ ಸರಿಯೇ, ಆ ಸಂದರ್ಭದಲ್ಲಿ ದೈವಶಕ್ತಿಯ ವಾಸ ಅಲ್ಲಿರ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ವಿಡಿಯೋದಲ್ಲಿ ನಾನು ತಿಳಿಸಿದ್ದೇನೆ, ನೀವು ಕೂಡ ನೋಡಿರ್ತೀರಿ. ಈಗ ದೈವಶಕ್ತಿ ವಾಸವಿದ್ದರೆ ಗಮನಿಸಿ, ಪ್ರತಿಯೊಂದು ಚಕ್ರದಲ್ಲಿ ಆ ಚಕ್ರದ ಒಡೆಯ ಅಂತನಾದರೂ ಕರೀರಿ, ಅಥವಾ ಆ ಚಕ್ರದಲ್ಲಿ ತನ್ನದೇ ಶಕ್ತಿ ಅಧಿಕಾರ ಅಂತನಾದರೂ ಕರೀರಿ, ಅಲ್ಲಿ ಆ ದೈವಶಕ್ತಿ ಆ ಚಕ್ರದಲ್ಲಿ ಉಪಸ್ಥಿತ ಇರ್ತಾರೆ. ಮತ್ತು ಯೋಗಿನಿಯರನ್ನು ಕೂಡ ನಾವು ಕಾಣ್ತೇವೆ. ಆ ಚಕ್ರದ ಈ ಒಂದು ನೋಡ್ಕೊಳ್ತಕ್ಕಂಥದ್ದು, ರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಕಾರ್ಯವೈಖರಿಯನ್ನು ಏನ್ ಮಾಡ್ತಾರೆ ಆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಇರ್ತಾರೆ. ಇದು ಚಕ್ರದಲ್ಲೇ ಇರ್ತಕ್ಕಂಥದ್ದು ವಿಷಯ. ಸ್ವಲ್ಪ ಇದರಲ್ಲಿ ವ್ಯತ್ಯಾಸವನ್ನು ಗಮನಿಸಿ. ಏನು? ಆರಾಧನೆಯ ದೈವಶಕ್ತಿ ಮತ್ತು ಚಕ್ರದ ದೈವಶಕ್ತಿ. ಯಾವ ಚಕ್ರ ಜಾಗೃತಿ ಆಗತ್ತೆ ಆ ಚಕ್ರದಲ್ಲಿ ಆ ದೈವಶಕ್ತಿ ಜಾಗೃತಿ ಆಗ್ತಾರೆ, ಅಲ್ಲಿನ ಯೋಗಿನಿ ಶಕ್ತಿಗಳು ಜಾಗೃತಿ ಆಗ್ತಾ. ಅದರ ಜೊತೆ ಜೊತೆಗೆ ಆ ಜೀವ ಆ ಚಕ್ರಕ್ಕೆ ಸಂಬಂಧಪಟ್ಟಂತ ದೈವಶಕ್ತಿ ಆರಾಧನೆ ಮಾಡಿಲ್ಲ, ಆ ಚಕ್ರದಲ್ಲಿ ಇರ್ತಕ್ಕಂಥ ಯೋಗಿನಿಯನ್ನ ಆರಾಧನೆ ಮಾಡಿಲ್ಲ. ಅದು ಅವರಿಗೆ ಸಂಬಂಧಪಟ್ಟಂತೆ ಹೆಸರಿನ ಮೂಲಕ ಆಗಲಿ, ಸನ್ನೆಯ ಮೂಲಕ ಆಗಲಿ, ಅಥವಾ ಅವರನ್ನು ಉದ್ದೇಶಿಸಿ ಆಗಲಿ ಯಾವುದೇ ಜಪತಪಗಳನ್ನು ಮಾಡಿಲ್ಲ, ಪೂಜೆ ಕೈಂಕರ್ಯಗಳನ್ನು ಮಾಡಿಲ್ಲ. ಆದರೆ ನನಗೆ ಚಕ್ರ ಜಾಗೃತಿ ಆಗಬೇಕು ಎಂಬತಕ್ಕಂಥ ಮನಸ್ಥಿತಿ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಆ ಸಂದರ್ಭದಲ್ಲಿ ಬೇರೆ ದೇವರಿಗೆ ಸಂಬಂಧಪಟ್ಟಂತೆ ಇಷ್ಟದೈವ ಆಗಿರೋದು ಮನೆ ದೈವ, ಕುಲದೈವ ಆಗಿರ್ಬೋದು, ಅಥವಾ ಯಾವುದೋ ಒಂದು ಮಂತ್ರ ಆಗಿರಬಹುದು. ಆ ಒಂದು ದೈವಿಕ ಮಂತ್ರವನ್ನು ಏನ್ ಹೇಳಿರ್ತಾರೆ ಆ ದೈವ ಶಕ್ತಿ ಹೊರಗಿನಿಂದ ಬರ್ತಕ್ಕಂಥದ್ದು ಗಮನಿಸಿ. ಚಕ್ರದ ದೈವಶಕ್ತಿ ಬೇರೆ, ಯೋಗಿನಿಯರು ಬೇರೆ, ನೀವು ಉಪಾಸನೆಯನ್ನ ಮಾಡುವ ದೈವಶಕ್ತಿ ಬೇರೆ. ಇಷ್ಟ ದೈವ, ಈ ಉಪಾಸನೆಯನ್ನ ಮಾಡ್ತಕ್ಕಂಥ ದೈವಶಕ್ತಿ ಏನಿದೆ ಆ ದೈವಶಕ್ತಿ ಜಾಗೃತಿಯಾಗಿರುವ ಚಕ್ರದಲ್ಲಿ ಬಂದು ನೆಲೆಸಿದರೆ ಅಥವಾ ದೈವಶಕ್ತಿಯಲ್ಲಿ ಬಂದರೆ, ನೆಲೆಸೋದಕ್ಕೆ ಸಮಯ ಇರುತ್ತೆ. ನಿಮ್ಮನ್ನು ಪರೀಕ್ಷೆ ಮಾಡಿ ನೀವು ಅದಕ್ಕೆ ಸಕ್ಷಮ ಇದ್ದು ಆ ಚಕ್ರದಲ್ಲಿ ಒಂದು ಪರಿಪೂರ್ಣತೆ ಎಂಬತಕ್ಕಂಥದ್ದಿದ್ರೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವೇದಿಕೆ, ಲಕ್ಷಣ, ಸಕಾರಾತ್ಮಕತೆಯನ್ನು ನೀವು ನಿರೂಪಿಸಿಕೊಂಡಿದ್ರೆ, ರೂಪಿಸಿಕೊಂಡಿದ್ದರೆ, ರಚಿಸಿಕೊಂಡಿದ್ದರೆ ಆಗ ಅವರು ಅಲ್ಲಿ ನೆಲೆಸ್ತಕ್ಕಂಥದ್ದಿರುತ್ತೆ. ವಾಸ ಬೇರೆ. ವಾಸ ಗಮನಿಸಿ, ಒಬ್ಬ ಪ್ರವಾಸಿಗರು ಒಂದು ಸ್ಥಾನದಿಂದ ಮತ್ತೊಂದು ಸ್ಥಾನಕ್ಕೆ ಬಂದರೆ ಯಾವುದಾದ್ರೂ ಒಂದು ಹೋಟೆಲಲ್ಲಿ ಉಳಿಬೋದು, ರೆಸಾರ್ಟಲ್ಲಿ ಉಳಿಬೋದು, ಯಾವುದಾದ್ರು ರಿಲೇಷನ್ ಮನೆಗಳಲ್ಲಿ ಉಳಿಬೋದು. ಅಲ್ಲಿದ್ರೆ ಏನಾಯಿತು? ಇದ್ರೂ ಕೂಡ ಅದ್ರ ವಾಸಿ ಅಂತ ನಾವು ಕರಿತೇವೆ, ವಾಸ ಮಾಡ್ತಾ ಇದ್ದಾರೆ ಅಂತ ಕರಿತೇವೆ. ಆದರೆ ನಿವಾಸಿ ಎಂಬತಕ್ಕಂಥದ್ದನ್ನು ಕೂಡ ನಾವು ಗಮನಿಸಿದಂತಹ ಪಕ್ಷದಲ್ಲಿ ಏನಿದೆ, ಅದಕ್ಕೂ ಕೂಡ ಒಂದು ಪೀರಿಯಡ್ ಎಂಬತಕ್ಕಂಥದ್ದಿರುತ್ತೆ. ಆದರೆ ಆ ಗ್ರಾಮದ ವಾಸಿ ಅಂದ್ರೆ ಅವರ ಗ್ರಾಮದವರೇ ಅಂತ ಆಗುತ್ತೆ. ಹಾಗಾಗಿ ಇಲ್ಲಿ ನಿರಂತರತೆ ಮತ್ತು ತಾತ್ಕಾಲಿಕ ಎಂಬತಕ್ಕಂಥ ಪದಗಳನ್ನು ನಾವು ಗಮನಿಸಬೇಕಾಗುತ್ತೆ. ಹಾಗಾಗಿ ದೈವಶಕ್ತಿ ವಾಸ ಮತ್ತು ಆ ದೈವಶಕ್ತಿಯ ನೆಲೆ ಅಧಿಕ ವ್ಯಾಪ್ತಿಯನ್ನು ಹೊಂದಿದೆ, ದೀರ್ಘಕಾಲತೆಯನ್ನು ಹೊಂದಿದೆ. ವಾಸ ಕಡಿಮೆ ಅವಧಿಯನ್ನು ಹೊಂದಿದೆ, ಅಲ್ಪಕಾಲವನ್ನು ಹೊಂದಿದೆ. ಹಾಗಾಗಿ ಆ ದೈವಶಕ್ತಿ ವಾಸ ಇರೋದು ಬೇರೆ, ನೆಲೆಸುವುದು ಬೇರೆ. ಯಾವಾಗ ಈ ಒಂದು ಚಕ್ರಗಳ ಜಾಗೃತಿಯಾಗಿರುತ್ತೆ ಆಗ ಅವರು ಹೊರಗಡೆಯಿಂದ ಬಂದಿರ್ತಾರೆ, ನೆನಪಿರಲಿ. ಹೊರಗಡೆಯಿಂದ ದೈವಶಕ್ತಿಯ ಆಗಮನ ಆಗಿರುತ್ತೆ. ನಿಮ್ಮ ಇಷ್ಟ ದೈವ ಏನು ನೀವು ಪೂಜೆ ಮಾಡಿರ್ತೀರ, ಮಂತ್ರ ಜಪಗಳನ್ನು ಮಾಡಿರ್ತೀರ, ಆಗ ಅವರು ಹೊರಗಡೆಯಿಂದ ಬಂದಿರ್ತಕ್ಕಂಥದ್ದು, ಈ ಚಕ್ರದಲ್ಲಿದ್ದಂತೆ ಜಾಗೃತಿಯಾಗಿರೋದಿಲ್ಲ. ಆ ರೀತಿಯಾದಂಥ ದೈವಶಕ್ತಿ ಒಂದು ಊರಲ್ಲಿ ನೆಲೆಸಿದ್ರು, ಎಲ್ಲಾದ್ರೂ ನೆಲೆಸಿದ್ರು, ಆ ದೇವರಿಗೆ ಸಂಬಂಧಪಟ್ಟಂತೆ ಉಪಾಸನೆ ಮಾಡಿದ್ರಿ, ವ್ರತ ಮಾಡಿದ್ರಿ, ಆಗ ದೈವಶಕ್ತಿ ವಾಸ ಇದ್ದಂತಹ ಪಕ್ಷದಲ್ಲಿ, ಅಂದ್ರೆ ಆ ಜಾಗ ಚಕ್ರದಲ್ಲಿ ಅವರು ಬಂದು ಇದ್ದಂತಹ ಪಕ್ಷದಲ್ಲಿ ಅವರು ಹೊರಗಡೆ ಹೋಗ್ತಾರಾ ಬರ್ತಾರಾ, ಅಲ್ಲೇ ಇರ್ತಾರೆ. ಅವಶ್ಯವಾಗಿ ಈಗ ಯಾವುದೋ ಒಂದು ಗ್ರಾಮದಲ್ಲಾಗಿರ್ಬೋದು, ಪ್ರದೇಶದಲ್ಲಾಗಿರಬಹುದು, ಅವರ ನಿಜ ಸ್ಥಾನ, ಆ ಸ್ಥಾನದಲ್ಲಿದ್ದ ಒಂದು ಕಾರ್ಯ ಏನಿದೆ, ಅದರ ಜೊತೆ ಜೊತೆಗೆ ಭಕ್ತನ ಉಪಾಸನೆ ಏನಿದೆ, ಇದರಲ್ಲಿ ಕೂಡ ನೀವು ಹೋಲಿಕೆಯನ್ನ ನೋಡಿ. ಯಾವ ಸ್ಥಾನದಲ್ಲಿದ್ದಾರೋ ಅಲ್ಲಿಯ ಕಾರ್ಯವೈಖರಿ ಜಾಸ್ತಿ, ಯಾವ ಭಕ್ತರಿದ್ದಾನೋ ಅಲ್ಲಿ ಆ ಮನುಷ್ಯನ ಇಷ್ಟ ಕಡಿಮೆ ಪ್ರಮಾಣ. ಹೀಗಿದ್ದಂತಹ ಸಂದರ್ಭದಲ್ಲಿ ದೈವಶಕ್ತಿ ಬಂದು ಅಲ್ಲೇ ನೆಲೆಸ್ಬೇಕು, ಆ ರೀತಿಯಾಗಿ ಏನಿರೋದಿಲ್ಲ. ಆ ದೈವಶಕ್ತಿ ಬಂದು ಹೋಗ್ತಕ್ಕಂಥದ್ದು ಬಂದು ಹೋಗ್ತಕ್ಕಂಥದ್ದು. ಏಕೆಂದ್ರೆ ಕರೆದಾಗ ಬರಬೇಕು ಕರುಣಾಕರ, ಏನ್ ಹೇಳಿ? ಕರೆದಾಗ ಬರಬೇಕು ಕರುಣಾಕರ ಅಂದ್ರೆ ನಾನು ಕರೆದಾಗ ನೀನ್ ಬರ್ಬೇಕು ಅಂತ ವಾಗ್ದಾನ ತಗೋತಾರೆ. ಯಾರು ಮಂತ್ರ ಹೇಳ್ತಾರೆ, ಯಾರು ಸಾಧನೆ ಮಾಡ್ತಾರೆ, ಯಾರು ಉಪಾಸನೆ ಮಾಡ್ತಾರೆ. ಆಗ ಯಾವಾಗ ದೈವದ ಕೃಪೆ ಆಗುತ್ತೆ, ಮೊದಲು ತಗೊಳ್ಳೋದೇ ಪೂಜೆ ನಮಸ್ಕಾರದ ನಂತರದಲ್ಲಿ ವಾಗ್ದಾನ, ವಚನ ಅಂತ ಕರಿತೇವೆ ಅದಕ್ಕೆ. ನಾನು ಕರೆದಾಗ ಬರ್ಬೇಕು ನೀನು. ಜೊತೆಗೆ ಇನ್ನೊಬ್ರು ದುಷ್ಟರಿರ್ತಾರೆ, ನನ್ನನ್ನು ಮರುಪ್ರಶ್ನೆ ಮಾಡ್ದಾಗ ನಾನು ಹೇಳಿದ್ರೆ ಅದೇ ಆಜ್ಞೆ ಅಂತ ಪಾಲಿಸ್ಬೇಕು, ನಾನು ಆಜ್ಞೆ ಅಂತ ಪಾಲಿಸ್ಬೇಕು. ನೀನು ಪ್ರಶ್ನೆ ಕೇಳಬಾರ್ದು, ನಾನು ಹೇಳಿದ ಕಾರ್ಯ ನೀನು ಮಾಡ್ಬೇಕು, ನಾನು ನಿನ್ನನ್ನು ಉಪಾಸನೆ ಮಾಡಿದ್ದೆ ಯಾಕೆ ಅಂತ ನೀನು ಪ್ರಶ್ನೆ ಮಾಡಬಾರ್ದು. ನಾನು ಇಂಥ ಕಾರ್ಯ ಮಾಡೋದ್ರೆ ನೀನು ಮಾಡಬೇಕು ಅಂತ ವಚನ ತಗೊಂಡಿರ್ತಾರೆ. ಅದಕ್ಕೆ ನೀವೆಲ್ಲ ಹೇಳ್ತಾರೆ ದೈವಶಕ್ತಿ ಕೂಡ ಅವ್ರು ಹಾಗೆ ಮಾಡ್ತಾರೆ ಅಂತ. ಎಂಥ ದುರುಳರಾದರೂ ಸರಿಯೇ, ಎಂಥ ದೈವತ್ವವನ್ನು ಹೊಂದಿದ್ದರೂ ಸರಿಯೇ, ದೈವವನ್ನು ಉಪಾಸನೆ ಮಾಡುವಾಗ ಯಾರು ಮಂತ್ರ ಜಪವನ್ನ ಆಚರಿಸುತ್ತ ದೈವವನ್ನ ಉಪಾಸನೆ ಮಾಡುವಾಗ ಆ ಧೂರ್ತನ ಅಥವಾ ಆ ದೈವ ಲಕ್ಷಣದ ಜೀವವನ್ನ ಪರೀಕ್ಷಿಸದೆ, ನೋಡದೆ, ಕಾರ್ಯವೈಖರಿಯನ್ನ ತಿಳಿಯದೆ, ಆ ಜೀವದ ಹಣೆ ಬರಹವನ್ನ ತಿಳಿಯದೆ ಯಾವ ದೈವಶಕ್ತಿ ಕೂಡ ಬಂದು ವಾಗ್ದಾನ ಕೊಡೋದಿಲ್ಲ. ಒಬ್ಬ ಉಪಾಸನೆ ಮಾಡ್ದ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಇನ್ನೊಬ್ಬ ಅಮಾಯಕ ಅವನಿಗೆ ಹಾನಿ ಮಾಡ್ಬಿಡ್ತಾನೆ ಭಗವಂತ, ಇವನಿಗೆ ಅವನು ಕಂಡ್ರೆ ಆಗೋದಿಲ್ಲ ಅನ್ಕೊಳ್ಳಿ. ಉಪಾಸನೆ ಮಾಡ್ದಂಥ ದುರುಳನಿಗೆ ಹೇಳ್ತಾರೆ, ಕೆಟ್ಟ ಉದ್ದೇಶವನ್ನ ಹೊಂದಿ ದೈವ ಶಕ್ತಿಯನ್ನ ತನ್ನ ಮುಷ್ಟಿಯಲ್ಲಿಟ್ಟು ಗೊಂಬೆಯನ್ನಂತಾಡಿಸುವ ಮನಸ್ಥಿತಿಯವ ದುರುಳ. ನೀನು ಪ್ರಶ್ನೆಯನ್ನ ಕೇಳಿದೆ, ನಾನು ಏನು ಆದೇಶ ಕೊಡ್ತೀನಿ ಅದನ್ನು ಪಾಲಿಸ್ಬೇಕು. ಏನ್ ಮಾಡ್ಕೊ, ಸೇವಕನ್ ಮಾಡ್ಕೊಬಿಡ್ತಾನೆ ಭಗವಂತ ಅಂತ ಆರಾಧನೆ ಮಾಡ್ತಾನೆ. ನಂತರದಲ್ಲಿ ಭಗವಂತನನ್ನು ಸೇವಕನನ್ನು ಮಾಡ್ತಾನೆ ದುರುಳ. ಆಗ ಹೋಗ್ಬಿಟ್ಟು ಹಾಗೆ ಹಾನಿ ಮಾಡ್ತಾರಾ? ಇಂಥ ಕಾರ್ಯ ಅಲ್ಲಿ ಮಾಡಿದರೆ ಅದು ಕರ್ಮಫಲ ಲೆಕ್ಕಾಚಾರ ಇದ್ದರೆ ಆಗ ಇವ ಅವನತಿಯನ್ನ ಹೊಂದುತ್ತಾನೆಂದರೆ ಅಂತ ಸಂದರ್ಭದಲ್ಲಿ ವಾಗ್ದಾನ ಸಿಲುಕೋತಾರೆ, ಇಲ್ದಿದ್ರೆ ಆಗೋದಿಲ್ಲ. ಏಕೆಂದ್ರೆ ಯಾವ ದೈವಶಕ್ತಿ ಕಾರ್ಯ ಮಾಡುತ್ತೆ ಅದಕ್ಕೆ ಫಲ ಇಲ್ಲ, ಅದಕ್ಕೆ ಹೊಣೆ ಕಾರಣಕರ್ತ ಯಾರು ಕೇಳ್ಕೋತಾನಲ್ಲ ಸಂಕಲ್ಪ ಮಾಡ್ಕೊಂಡು ಅವನು, ಯಾರು ಮಾಡಿಸ್ತಾರೆ ಅವರು, ಯಾರು ಸಹಕಾರ ಕೊಡ್ತಾರೆ, ಪ್ರೇರಣೆ ಕೊಡ್ತಾರೆ ಅವರು. ಈಗ ವಿಷಯಕ್ಕೆ ಬಂದ್ಬಿಡೋಣ. ಯಾವ ದೈವಶಕ್ತಿಯಲ್ಲಿ ನೆಲೆಸಿರುತ್ತೆ? ಆ ದೈವಶಕ್ತಿ ನೆಲೆಸಿರ್ತಕ್ಕಂತಹ ಕಾರ್ಯಕ್ಷೇತ್ರದಲ್ಲಿ ಅವರಿಗೆ ಹೆಚ್ಚಿನ ಕಾರ್ಯ ಇರುತ್ತೆ. ಒಬ್ಬ ದೈವಿಕ ಉಪಾಸಕ ಅವನ ಚಕ್ರದಲ್ಲಿ ಇದ್ದಂತಹ ಪಕ್ಷದಲ್ಲಿ ಅಲ್ಲಿ ನೆಲೆ ಊರಲು ಅದರ ಅವಶ್ಯಕತೆ ಇದೆಯೋ ಅಂತ ಗಮನಿಸ್ತಾರೆ. ಆ ಒಂದು ಜೀವದ ಉಪಾಸನೆಯನ್ನ ಮಾಡಲು ಒಂದು ವೇದಿಕೆಯನ್ನ ನಿರ್ಮಾಣ ಮಾಡೋದು ಭಗವಂತ, ಅದರ ಫಲಾಫಲಗಳನ್ನು ಕೊಡ್ತಕ್ಕಂಥದ್ದು ಭಗವಂತ. ಆಗಿದ್ದ ಮೇಲೆ ಆ ಜೀವದ ಕಾರ್ಯವೈಖರಿ ಇನ್ನೇನು ಬಾಕಿ ಇದೆ, ನಾನಲ್ಲಿ ನೆಲೆಸಬೇಕಾ, ಆ ಸಾಧಕನಲ್ಲಿ ಇರಬೇಕಾ, ಅದನ್ನು ನಿಶ್ಚಯಿಸುವವರು ಅವರೇ. ಏಕೆಂದ್ರೆ ಆ ಜೀವ ಇಚ್ಛೆ ಎಂಬತಕ್ಕಂಥದ್ದು ಉತ್ಪನ್ನವಾಗುವುದು ಕೂಡ ಸ್ವಂತತೆಯಿಂದ ಅಲ್ಲ. ಆ ಜೀವದಲ್ಲಿ ಇಚ್ಛೆ ಉತ್ಪನ್ನವಾಗುವುದು ಧಾರ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ. ಆ ಜೀವದ ಆಯ್ಕೆ ಆದಂತಹ ಪಕ್ಷದಲ್ಲೂ ಆ ಉತ್ಪನ್ನತೆಗೆ ದೈವಶಕ್ತಿ ಅನುಗ್ರಹ ಕೂಡ ಪ್ರೇರಣೆ ಇರುತ್ತೆ. ಹೀಗಿದ್ದಾಗ ಅವರು ಅಲ್ಲೇ ನೆಲೆಸೋದಿಲ್ಲ, ಅವರು ಮೂಲ ಸ್ಥಾನದಲ್ಲಿ ಇರ್ತಕ್ಕಂಥದ್ದಾಗತ್ತೆ. ಮತ್ತು ಅಂತ ಸಂದರ್ಭದಲ್ಲಿ ಚಕ್ರದಲ್ಲಿ ಇರ್ತಕ್ಕಂಥದ್ದಾಗ. ಈಗ ಚಕ್ರದಲ್ಲಿ ವಾಸವಿರಬೇಕಂದ್ರೆ ಆ ಮನುಷ್ಯ ಅನ್ಯ ಚಕ್ರಗಳ ಜಾಗೃತಿಗೆ 100% ಕಾರ್ಯ ಮಾಡಲೇಬೇಕು. ಸಾಮಾನ್ಯ ಜೀವನ, ಹಾನಿಕಾರಕ ಆಚರಣೆ, ಹಾನಿಕಾರಕ ಆಹಾರ ಸೇವನೆ, ಹಾನಿಕಾರಕ ವಿಚಾರ, ಹಾನಿಕಾರಕ ಮಾತು, ಹಾನಿಕಾರಕ ನಡೆ ನುಡಿ, ಹಾನಿಕಾರಕ ಕಾರ್ಯ ಯಾವುದನ್ನು ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಅವನು ಮಾಡಿದ್ರೆ ಹಾಳಾಗ್ತಾನೆ, ಅವನನ್ನು ನಿರ್ಬಂಧಿಸಲಾಗತ್ತೆ. ಮನುಷ್ಯನನ್ನು, ಹೆಣ್ಣು ಗಂಡು ನಿರ್ಬಂಧಿಸಲಾಗತ್ತೆ. ಆ ರೀತಿ ಕಾರ್ಯ ಮಾಡಿದಂಥ ಪಕ್ಷ ಹಾನಿಗೊಳಗಾಗಿ ಇರೋ ಶಕ್ತಿ ಹೋಗುತ್ತೆ. ಇಲ್ಲ ಅದನ್ನು ಉಳಿಸ್ಕೋಬೇಕಂದ್ರೆ ನಿರಂತರ ಜೀವ ಶ್ರಮ ಪಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಅದು ಮಾಡೋದಿಲ್ಲ ಅಂದ್ರೆ ಅವನಿಗೆ ತೊಂದರೆ ಆಗುತ್ತೆ, ಬಾಧೆ ಆಗುತ್ತೆ, ಹಿಂಸೆ ಆಗುತ್ತೆ. ಆಗ ಬೇರೆ ದಾರಿ ಯಾವುದು ಇಲ್ಲದೆ ಕೂಡುದು ಆಗ ಉಪಾಸನೆಯನ್ನ ಮಾಡ್ತಾನೆ ಭಗವಂತನ. ಆ ನೋವು ಸಹಿಸ್ಕೊಳ್ಳಿಕ್ಕಾಗದೆ ಆ ಸಕಾರಾತ್ಮಕತೆಯನ್ನು ಆಚರಣೆ ಮಾಡುತ್ತೆ ಜೀವ. ಹಾಗಾಗಿ ಹಗಲು ಕೂಡ ಬಿಡೋದಿಲ್ಲ. ಹೀಗೆ ದೈವಶಕ್ತಿ ಅಲ್ಲಿ ನೆಲೆಸ್ಬೇಕು, ಇದ್ ಮಾಡ್ಬೇಕಂದ್ರೆ ಆ ಜೀವ ಗಂಧದ ಮರದಂತೆ, ಯಾವುದು? ಆ ಜೀವ ಗಂಧದ ಮರದಂತೆ ತನ್ನನ್ನ ತಾನು ಸುಗಂಧ ಭರಿತಗೊಳಿಸಬೇಕು. ಗಂಧದ ಚಕ್ಕೆಯಲ್ಲಿಯೂ ಸುವಾಸನೆ, ಗಂಧದ ಕಾಂಡದಲ್ಲಿಯೂ ಸುವಾಸನೆ, ಗಂಧದ ಬೇರಿನಲ್ಲಿಯೂ ಸುವಾಸನೆಯಂತೆ ಜೀವ ಪಂಚತತ್ವಗಳ ದೇಹ ಏನಿದೆ ಆ ದೇಹದಾದ್ಯಂತ ಸಕಾರಾತ್ಮಕತೆಯನ್ನು ನಿರ್ಮಾಣ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅಲ್ಲಿ ನೀನು ನಿವಾಸಿಯಾಗು, ವಾಸಿಸು ಅಂತ ಯಾರು ಕೇಳ್ಕೊಂಡು ವಾಗ್ದಾನ ತಗೋತಾರೆ ಅವ್ರು ನಿರಂತರ ದೈವಿಕ ಆಚರಣೆಯನ್ನ ಮಾಡಬೇಕು, ಮಂತ್ರ ಜಪ ತಪಗಳನ್ನ ಮಾಡಬೇಕು, ಕಾರ್ಯಾವಳಿಗಳನ್ನ ಮಾಡಬೇಕು.
ಹಾಗೆ ಆ ದೈವದ ಉಪಾಸನೆಯನ್ನ ಮಾಡಬೇಕು. ನಿರಂತರ ಜೀವ ಆಧ್ಯಾತ್ಮಿಕ ಪ್ರಗತಿಯನ್ನು ಸಾಗಿಸ್ಬೇಕು. ಇಲ್ಲದಿದ್ದಂಥ ಪಕ್ಷದಲ್ಲಿ ನಕಾರಾತ್ಮಕ ಆತ್ಮಗಳು ಹಾವಳಿ ಆಗ್ತವೆ. ಕಾರಣ, ನೀನು ನೆಲೆಸಬೇಕು ಅಂತ ಕೇಳಿ ತನ್ನ ಮನ ಬಂದಂತೆ ತಿನ್ನುವುದು, ಮನ ಬಂದಂತೆ ನುಡಿಯುವುದು, ನಡೆಯುವುದು ಮಾಡಿದರೆ ಆ ಜೀವ ಆ ದೈವಿಕ ಶಕ್ತಿ ಇಷ್ಟ ಆಗೋದಿಲ್ಲ. ಏನಾಗುತ್ತೆ, ಈಗ ದೈವಶಕ್ತಿನ ಕರೆದು, ಈಗ ಯಾರು ರಾಜಕೀಯದವ್ರನ್ನ ಕರೆದ್ಬಿಟ್ಟು ಏನು ಮಾಡ್ತಾರೆ, ಟೊಮೊಟೊ ತಗೋತಾರೆ, ಟಪಕ್ ಹೊಡಿತಾರೆ, ಕೋಳಿ ಮೊಟ್ಟೆ ತಗೋತಾರೆ, ಟಪಕ್ ಹೊಡಿತಾರೆ. ರಾಜಕೀಯದವ್ರನ್ನ ಸಹಿಸ್ಕೋತಾರಾ ಹೇಳಿ ನೋಡೋಣ. ಅವನು ಯಾರು ಗುರ್ತಿಡೀರಿ ಇಲ್ಲಿ ಅವನನ್ನ ಅಂತಾರೆ. ಅವನ ಹೆಸರು ವಿಳಾಸ ಏನು ಒಂಚೂರು ತಗೊಳ್ಳಿ, ವಿಚಾರಿಸ್ಕೊಳ್ಳಿ ಅಂತಾರೆ. ಆಮೇಲೆ ನಂತರದಲ್ಲಿ ಏನು ಅವ್ರಿಗೆ ಕೋಪ ಬರುತ್ತಾನೆ. ಹಾಗೆ ದೈವಶಕ್ತಿಯು ಕೂಡ ನೀವು ವಾಸಿಸು ಅಂತ ಕೇಳಿದ್ಮೇಲೆ ಅದಕ್ಕೆ ತಕ್ಕನಾದಂಥ ವೇದಿಕೆ, ವಾತಾವರಣ ಅದನ್ನ ನಿರ್ಮಾಣ ಮಾಡಬೇಕು. ಆಂತರಿಕ ಶುದ್ಧ, ಬಾಹ್ಯ ಶುದ್ಧ, ಮಾತು, ಆಲೋಚನೆ, ನಡೆ, ನುಡಿ ಕಾರ್ಯದಲ್ಲಿ ಆಗಬೇಕು ಸಾಧಕನಿಂದ. ಇಲ್ಲದಿದ್ದರೆ ಆ ಸಾಧಕನಿಗೆ ಬಾಧೆ ಆಗುತ್ತೆ. ಆ ಸಂದರ್ಭದಲ್ಲಿ ಕೋಪಕ್ಕೊಳಗಾಗ್ತಾರೆ ದೇವರು. ಆ ಸಂದರ್ಭದಲ್ಲಿ ಆತ್ಮದ ಹಾವಳಿ ಆಗುತ್ತೆ, ಆ ಸಾಧಕನಿಗೆ ನೋವು ಆಗುತ್ತೆ, ತಲೆ ಕೆಡುತ್ತೆ, ಬುದ್ಧಿ ಹಾನಿಗೆ ಒಳಗಾಗುತ್ತೆ. ಹಾಗಾಗಿ ಇಂತಹ ಒಂದು ಸ್ಥಿತಿಗತಿಗಳನ್ನೇನು ನೋಡ್ತೀರಾ ನೀವು. ಹೀಗೆ ದೈವಶಕ್ತಿ ಆ ಚಕ್ರದಲ್ಲಿ ಬಂದು ವಾಸಿಸ್ತಕ್ಕಂಥದ್ದು ಮತ್ತು ನಿರ್ಗಮನವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಆ ಸಂದರ್ಭದಲ್ಲಿ ಆ ಸಾಧಕನ ಪರೀಕ್ಷೆಗಳು ಕೂಡ ಜರುಗ್ತವೆ. ಹಾಗೆಯೇ ದೈವಿಕ ಶಕ್ತಿ ಅನ್ಯ ಕಾರ್ಯಗಳು ಕೂಡ ಇರ್ತವೆ. ಇದರ ಎರಡರ ಸಮತೋಲನದ ಸ್ಥಿತಿಯನ್ನು ಕಾಯ್ದುಕೊಳ್ಳಲು ಆ ಸಂದರ್ಭದಲ್ಲಿ ದೈವಶಕ್ತಿ ನಿಮಗೆ ಅನುಗ್ರಹ ಪ್ರಾಪ್ತಿಯನ್ನು ನೀಡಿದಂತಹ ಪಕ್ಷದಲ್ಲೂ ಆ ಚಕ್ರದಲ್ಲಿ ವಾಸಿಸಲು ನಿರಂತರತೆಗೆ ತಕ್ಷಣದಲ್ಲಿ ಆಗೋದಿಲ್ಲ, ತಕ್ಷಣದಲ್ಲಿ ಆ ರೀತಿಯಾಗಿ ಅನುಕೂಲ ನೀಡೋದಿಲ್ಲ. ಪರೀಕ್ಷಾವಳಿಗಳು ಇತ್ಯಾದಿ ಕಾರ್ಯಾವಳಿಗಳೆಲ್ಲ ಆದ ನಂತರದಲ್ಲಿ ನಿಮ್ಮನ್ನು ಆ ರೀತಿಯಾಗಿ ನಿರ್ಮಾಣ ಮಾಡಿಕೊಂಡು ನಂತರದಲ್ಲಿ ಅವರು ನೆಲೆಸಬೇಕು ಎಂತಕ್ಕಂಥ ವಿಧಾನದಲ್ಲಿ ಸಾಕ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷ, ಮಾಟ ಸಮಸ್ಯೆ ಪಕ್ಷ ದುಪ್ತ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾರ್ಕೆಟ್ ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡಿ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಮನೆ, ಅಂಗಡಿ, ಮನೆಗೆ ಮುಂಗಟ್ಟು ಸ್ಥಳಗಳಲ್ಲಿ ಹಾಕಬಹುದು. ಎರಡು ರೀತಿಯ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಹಾಗೆ ಫೋನ್ ನಂಬರ್ 6364205078 ಈ ನಂಬರಿಗೆ ಕಾಲ್ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋಗಳನ್ನ ನೀವು ವೀಕ್ಷಿಸಬಹುದು. ಹಾಗೆಯೇ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಅಂಕಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು. ಹಾಗೆ ಇತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ಬಿಡು, ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.